ಡೀಟೇಲ್ಸ್ ಕೊಡೋದಕ್ಕೆ ಸೀನಿಯರ್ ರಿಪೋರ್ಟರ್ ದತ್ತರಾಜ್ ಈಗ ಲೈನ್ ಅಲ್ಲಿದ್ದಾರೆ. ಎಸ್ ದತ್ತರಾಜ್, ಈಗ ರಾಮಮೂರ್ತಿ ನಗರ ಪೊಲೀಸ್ ಠಾಣೆಯ ಒಂದು ಕರ್ಮಕಾಂಡ ಇದು. ಒಂದ್ ಕಡೆ ಇನ್ಸ್ಪೆಕ್ಟರ್ ರಾಜಶೇಖರ್, ಇನ್ನೊಂದ್ ಕಡೆ ಪಿ ಎಸ್ ಐ ರುಮಾನ್ ಪಾಷಾ. ಏನಿದು ಕರ್ಮಕಾಂಡ, ಯಾವಾಗಿಂದ ನಡೀತಾ ಇದೆ, ಇದನ್ನ ಹೇಳೋರು ಕೇಳೋರು ಯಾರು ಇಲ್ವಾ ಅಂತ?
ಪ್ರಮೋದು, ಈ ತಿಂಗಳ ಆರನೇ ತಾರೀಕು ಗೋಪಿನಾಥ್ ಎಂಬ ವ್ಯಕ್ತಿ ರಾಮಮೂರ್ತಿ ನಗರ ಲಿಮಿಟ್ಸ್ನಿಂದ ಅಲ್ಲಿಂದ ತನ್ನ ಹೆಂಡತಿ ಹನ್ನೆರಡು ಲಕ್ಷದ ಏನು ಜಾಯಿಂಟ್ ಅಕೌಂಟ್ನಲ್ಲಿರ್ತಕ್ಕಂಥ ಅಮೌಂಟು ಮತ್ತು ಅದೇ ರೀತಿಯಾಗಿ ಆರುನೂರ ಇಪ್ಪತ್ತು ಗ್ರಾಮು ಮನೇಲಿರ್ತಕ್ಕಂಥ ಚಿನ್ನಾಭರಣ ಇವೆರಡನ್ನೂ ತಗೊಂಡು ಮಕ್ಕಳನ್ನು ಬಿಟ್ಟು ಗಂಡನ್ನು ಬಿಟ್ಟು ಹೋಗಿದ್ದಾಳೆ. ನನಗೆ ಹೆಂಡತಿ ಬೇಡಪ್ಪ, ನನಗೆ ತಗೊಂಡೋಗಿದ್ದಾಳಲ್ಲ ಆ ಅಮೌಂಟನ್ನು ಕೊಡಿಸಿದ್ರು ಸಾಕು ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಮಂಜುನಾಥ್ ಅಂತ ಹೇಳಿ ಒಬ್ಬರು ಅಡ್ವೊಕೇಟ್ ಇರ್ತಾರೆ, ಅವ್ರ ಹತ್ರ ಬಂದು ಒಂದು ಕೇಳ್ಕೊಂಡು ನಂತರ ಸ್ಟೇಷನ್ಗೆ ಒಂದು ಡ್ರಾಫ್ಟ್ ರೆಡಿ ಮಾಡ್ಕೊಂಡು ಬಂದು ಒಂದು ಎನ್ ಸಿ ಆರ್ನ ಬುಕ್ ಮಾಡ್ಕೊಂತಾರೆ. ಅಂದರೆ ನಾನ್ ಕಾಗ್ನಿಸೇಬಲ್ ಅಫೆನ್ಸು, ಅದಕ್ಕೊಂದು ಸಂಬಂಧಪಟ್ಟಂಗೆ ಒಂದು ಪಿಟಿಷನ್ ಥರ ಕೊಟ್ಕೊಂಡು ಇನ್ವೆಸ್ಟಿಗೇಷನ್ ಶುರುವಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ಟೈಮಲ್ಲೇ ಆ ಈ ಕೇಸನ್ನು ತಗೊಂಡಂತಹ ರುಮನ್ ಪಾಷಾ ಸಬ್ ಇನ್ಸ್ಪೆಕ್ಟರ್ ಏನಿರ್ತಾನೆ, ಆತ ತಾನು ಈ ರೀತಿಯಾದಂತಹ ಕೇಸು ನಡೆಸಬೇಕು, ನಿನ್ನ ಹೆಂಡತಿಯನ್ನು ಕರೆಸಬೇಕು ಅಂತ ಹೇಳಿದ್ರೆ ನನಗೆ ಒಂದು ಅಮೌಂಟ್ಗಳನ್ನು ಕೊಡಬೇಕು. ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ರಾಜಶೇಖರ್ ಅವರು ಒಂದು ಲಕ್ಷದ ಅಥವಾ ಎರಡು ಲಕ್ಷದವರೆಗೂ ಕೂಡ ಅಮೌಂಟ್ಗಳನ್ನು ಕೊಡಬೇಕು. ಫೈನಲ್ ಆಗಿ ಒಂದು ಲಕ್ಷದ ಐವತ್ತು ಸಾವಿರ ಅಂದರೆ ಒಂದೂವರೆ ಲಕ್ಷ ಕೊಟ್ಟರೆ ಫೈನಲ್ ಆಗಿ ನಾನು ಈ ಕೇಸಲ್ಲಿ ನಿನ್ನ ಹೆಂಡತಿನೂ ಕರೆಸ್ತೀನಿ, ರಿಕವರಿನೂ ಮಾಡಿಸ್ಕೊಡ್ತೀನಿ ಅಂತೇಳಿ ಹೇಳಿ ಹೇಳ್ತಾರೆ. ಇದಕ್ಕೆ ನಾನು ಕಂಪ್ಲೇಂಟ್ದಾರನಾಗಿ ಈ ರೀತಿಯಾಗಿ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಹೆಂಗೆ ಕೊಡೋಕ್ಕಾಗುತ್ತೆ ಸರ್, ನಾನೇ ಕಳ್ಕೊಂಡು ಕೂತಿದ್ದೀನಿ, ಈ ಕಾರಣಕ್ಕೋಸ್ಕರ ನಾನು ಕೊಡೋಕ್ಕಾಗಲ್ಲ ಅಂತೇಳಿ ನೇರವಾಗಿ ಹೇಳೋಕ್ಕೆ ಶುರು ಮಾಡ್ತಾರೆ. ಆದರೆ ಕೊಡಲೇಬೇಕು, ನಿನ್ನ ಕೇಸನ್ನು ಎನ್ ಸಿ ಆರಿಂದ ಎಫ್ ಐ ಆರ್ ಮಾಡ್ಕೊಂಡು ನಂತರದಲ್ಲಿ ನಿನ್ನ ಹೆಂಡತಿನ ಬಂದು ಇಲ್ಲಿ ಕೂರಿಸಿ ವಿಚಾರಣೆ ಮಾಡಿ ನಿನ್ನ ಹೆಂಡತಿಯಿಂದ ಯಾರು ಎಷ್ಟು ತಗೊಂಡು ಹೋಗಿದ್ದಾರೆ, ಹನ್ನೆರಡು ಲಕ್ಷ ತಗೊಂಡು ಹೋಗಿದ್ದಾಳೆ, ಆರುನೂರೈವತ್ತು ಗ್ರಾಮ್ ಆರುನೂರ ಇಪ್ಪತ್ತು ಗ್ರಾಮ್ ಚಿನ್ನಾಭರಣ ತಗೊಂಡು ಹೋಗಿದ್ದಾಳೆ, ಎರಡನ್ನೂ ಕೂಡ ನಿಂಗೆ ಕೊಡಿಸ್ಕೊಡ್ತೀನಿ ಅಂತ ಹೇಳಿ ಹೇಳಿ ಮತ್ತೆ ಡಿಮಾಂಡ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅದು ಒಂದೂವರೆ ಲಕ್ಷಕ್ಕೆ ನಿಲ್ಲುತ್ತೆ, ಒಂದು ಲಕ್ಷವನ್ನು ತಗೊಂಡೋಗಿ ಕೊಡಲೇಬೇಕು ಅಂತೇಳಿ ರಾಜಶೇಖರ್ಗೆ ಹೇಳ್ತಾನೆ ಇವನು ರುಮನ್ ಪಾಷ. ಅದೇ ರೀತಿಯಾಗಿ ಏನು ಮಾಡೋದು ಅಂತ ಹೇಳಿ ಮಂಜುನಾಥ್ ಅಂತ ಏನು ಅಡ್ವೊಕೇಟ್ ಏನಿದ್ದಾರೆ ಅವ್ರ ಜೊತೆ ಗೋಪಿನಾಥ್ ಅವರು ಮಾತು ಮಾತುಕತೆ ಮಾಡ್ತಾರೆ. ಈ ರೀತಿಯಾಗಿ ವಸೂಲಿ ಮಾಡ್ತಾ ಇದ್ದಾರಲ್ಲ, ನೇರವಾಗಿ ಹೋಗಿ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿ ಲೋಕಾಯುಕ್ತಕ್ಕೆ ಹೋಗಿ ಬಸವರಾಜ್ ಫುಲಾರಿ ಅಂತ ಡಿ ವೈ ಎಸ್ ಪಿ ಇದ್ದಾರೆ, ಅವರ ಬಳಿ ಹೋಗಿ ಗೋಪಿನಾಥ್ ಒಂದು ದೂರನ್ನು ಕೊಡ್ತಾರೆ. ಈ ರೀತಿಯಾಗಿ ಹಣಕ್ಕೆ ಬೇಡಿಕೆ ಇಡ್ತಾರೆ, ನನ್ನ ಹೆಂಡತಿನೇ ಕಿತ್ಕೊಂಡು ಹೋಗಿದ್ದಾಳೆ, ನಾನು ಕೇಳಕ್ಕೆ ಹೋದ್ರೆ ನನ್ನ ಹತ್ರನೇ ಕಿತ್ಕೊಳ್ಳೋಕ್ಕೆ ಈ ಪೊಲೀಸ್ನವ್ರು ಬರ್ತಾ ಇದ್ದಾರೆ, ಏನು ಮಾಡೋದು ಅಂತ ಗೊತ್ತಿಲ್ಲ ಸ್ವಾಮಿ, ದಯಮಾಡಿ ನನಗೆ ರಿಕವರಿ ಮಾಡಿಕೊಡಿ, ಈ ರೀತಿಯಾಗಿ ಪೊಲೀಸ್ನವ್ರು ನಮ್ಮ ಟಾರ್ಚರ್ ತಡೆಯೋಕ್ಕಾಗ್ತಾ ಇಲ್ಲ ಅಂತೇಳಿ. ಅದೇ ರೀತಿಯಾಗಿ ನಿನ್ನೆ ಒಳ್ಳೆ ಒಂದು ಮುಹೂರ್ತ ರೆಡಿ ಆಗುತ್ತೆ. ಐದು ಮೂವತ್ತು ಆರು ಗಂಟೆ ಸುಮಾರಿನಲ್ಲಿ ಬಸವರಾಜ್ ಪುಲ ಫುಲಾರಿ ಏನು ಡಿ ವೈ ಎಸ್ ಪಿ ಏನಿದ್ದಾರೆ ಲೋಕಾಯುಕ್ತ, ಅವರ ಒಂದು ಟೀಮು ನೇರವಾಗಿ ರಾಜ ರಾಮಮೂರ್ತಿ ನಗರ ಸ್ಟೇಷನ್ಗೆ ಬರುತ್ತೆ. ಅದೇ ಟೈಮಲ್ಲಿ ಏನು ಗೋಪಿನಾಥ್ ಅವರು ಒಂದು ಒಂದು ಲಕ್ಷದ ಅಮೌಂಟನ್ನು ರುಮನ್ ಪಾಷಾ ಸಬ್ ಇನ್ಸ್ಪೆಕ್ಟರ್ ರಾಮಮೂರ್ತಿ ನಗರ ಏನಿದೆ ಅವ್ರ ಕೈಗೆ ಇಡುವಂಥ ಕೆಲಸಗಳು ಮಾಡ್ತಾರೆ. ರುಮನ್ ಪಾಷಾ ಅವನ ಜೊತೆ ಇರ್ತಕ್ಕಂಥ ಇಮ್ರಾನ್ ದುಡ್ಡನ್ನು ತಕ್ಕಂತಾನೆ ರುಮನ್ ಪಾಷನ್ ಕೊಡ್ತಾರೆ. ರುಮನ್ ಪಾಷಾ ನೇರವಾಗಿ ಹೋಗಿ ಇನ್ಸ್ಪೆಕ್ಟರ್ ಕೈಗೆ ಇಡುವಂತಹ ಕೆಲಸವನ್ನು ಮಾಡ್ತಾರೆ, ಅಂದ್ರೆ ರಾಜಶೇಖರ್ ಕೈಗೆ. ಆ ಟೈಮಲ್ಲಿ ಕರೆಕ್ಟಾಗಿ ಮೂರು ಜನನು ಕೂಡ ತಗ್ಲಾಕಂತಾರೆ. ಒಬ್ಬ ಖಾಸಗಿ ವ್ಯಕ್ತಿ, ಅದೇ ರೀತಿಯಾಗಿ ಇಬ್ಬರು, ಒಬ್ಬ ಸಬ್ ಇನ್ಸ್ಪೆಕ್ಟರ್, ಒಬ್ಬ ಇನ್ಸ್ಪೆಕ್ಟರ್ ರಾಜಶೇಖರ್ ಹಾಗೆ ರುಮನ್ ರುಮನ್ ಪಾಷಾ ಮತ್ತು ಇಮ್ ಇಮ್ರಾನ್, ಇವರು ಮೂವರನ್ನು ಕೂಡ ಇದೀಗ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ ಲೋಕಾಯುಕ್ತ ಡಿವೈಎಸ್ಪಿ. ಮತ್ತೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಭಾಗದಲ್ಲಿ ಅತಿ ಹೆಚ್ಚಾಗಿ ಲ್ಯಾಂಡ್ ಡೀಲಿಂಗ್ ಶುರುವಾಗುತ್ತೆ. ಮತ್ತೆ ಅದೇ ರೀತಿಯಾಗಿ ಡ್ರಗ್ಸ್ ಪೆಡ್ಲರ್ಗಳೇನಿರ್ತಾರೆ ಅವರನ್ನು ಕರ್ಕೊಂಡು ಬಂದು ಕುಕ್ಕಾಕೊಂಡು ವ್ಯವಹಾರ ಮಾಡುವಂತಹ ಕೆಲಸವನ್ನು ಕೂಡ ಇಲ್ಲಿನ ಪೊಲೀಸ್ ಠಾಣೆಯ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ಠಾಣಾಧಿಕಾರಿ ಎಲ್ಲ ಸಪೋರ್ಟ್ ಮಾಡ್ಕೊಂಡಿದ್ರು ಅನ್ನೋ ಒಂದು ಮಾಹಿತಿ ಇದೀಗ ರಿವೀಲ್ ಆಗ್ತಾ ಇದೆ. ಅಂದ್ರೆ ಒಂದು ಸ್ಟೇಷನ್ನಲ್ಲಿ ಇದ್ದ ಮೇಲೆ ಈ ಕೋಟ್ಯಾಂತರ ರೂಪಾಯಿ ಕೊಟ್ಕೊಂಡು ಆ ಸೀಟಿಗೆ ಬಂದು ಕೂತ್ಕೋಬಹುದು, ಆದರೆ ಜನರಿಗೆ ಆಗುವಂತಹ ಅನ್ಯಾಯ ಏನಿರುತ್ತೆ ಅದನ್ನ ಸರಿಪಡಿಸುವಂತಹ ಕೆಲಸವನ್ನ ಅಲ್ಲಿನ ಠಾಣಾಧಿಕಾರಿಗಳು ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ರಾಜಣ್ಣ ಅವರು ಮಾಡಬೇಕಿತ್ತು. ಅದು ಯಾವುದನ್ನು ಕೂಡ ಮಾಡದೆ ವ್ಯವಹಾರ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದನ್ನ ತಡೆಯುವಂಥದ್ದು ಈ ಹಿಂದೆ ಸಾಕಷ್ಟು ದೂರುಗಳು ಬಂದಿದ್ದಾವೆ. ಈ ರೀತಿಯಾದಂಥ ಮಾಫಿಯಾದಲ್ಲಿ ಪೆಡ್ಲರ್ ಇರುವಂಥವ್ರನ್ನ ಅಥವಾ ಕನ್ಸ್ಯೂಮರ್ ಯಾರು ಎನ್ ಡಿ ಪಿ ಎಸ್ ಅಥವಾ ಗಾಂಜಾ ತಗೊಳ್ಕೊಳ್ಳುವಂಥ ಕನ್ಸ್ಯೂಮರ್ ಯಾರಿರ್ತಾರೆ ಅವರನ್ನ ಪೆಡ್ಲರ್ ಆಗಿ ಮಾಡುವಂಥದ್ದು ಅಥವಾ ಬೇರೆ ಯಾವುದಕ್ಕೋ ಡಿಮಾಂಡ್ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಅದಕ್ಕೆ ರುಮನ್ ಪಾಷಾ ರುಮನ್ ಪಾಷನ ವಿಚಾರಕ್ಕೆ ಬರೋದಾದ್ರೆ ಆತ ಶಿವಾಜಿನಗರದಲ್ಲಿ ಸಬ್ ಇನ್ಸ್ಪೆಕ್ಟರ್ ಈ ಹಿಂದೆ ಇದ್ದ. ಆ ಸಬ್ ಇನ್ಸ್ಪೆಕ್ಟರ್ ಆದ ಸಂದರ್ಭದಲ್ಲೇ ಸಾಕಷ್ಟು ಅಲ್ಲಿ ವ್ಯವಹಾರ ಮಾಡ್ತಾ ಇದ್ದ. ಅದೇ ರೀತಿಯಾಗಿ ತಗಲಾಕೊಂಡಿದ್ದ. ಅದು ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಇರೋದಕ್ಕೋಸ್ಕರ ಅಲ್ಲಿ ಐವತ್ತು ಲಕ್ಷದಷ್ಟು ಅಮೌಂಟ್ಗಳನ್ನು ಯಾರೋ ಒಬ್ಬ ವ್ಯಕ್ತಿಗೆ ತನಿಖಾಧಿಕಾರಿಗೆ ಕೊಡುವಂತಹ ಕೆಲಸವನ್ನು ಮಾಡಿದ. ಅದಾದ ಮೇಲೆ ನೇರವಾಗಿ ಶಿವಾಜಿನಗರದಿಂದ ಈ ಒಂದು ಭಾಗಕ್ಕೆ ಬರ್ತಾನೆ. ಎಲ್ಲಿ? ರಾಮಮೂರ್ತಿ ನಗರ ಸ್ಟೇಷನ್. ರಾಮಮೂರ್ತಿ ನಗರದಲ್ಲಿ ನಾನು ಐವತ್ತು ಲಕ್ಷ ಕಳ್ಕೊಂಡಿದ್ನಲ್ಲಪ್ಪ, ಇಳ್ದು ಅಕ್ಕಪಕ್ಕದಲ್ಲಿ ಸ್ಟೇಷನ್ನ ಅಕ್ಕಪಕ್ಕದಲ್ಲಿ ಓಡಾಡೋರ್ನೆಲ್ಲ ಹಿಡಿದು ಸುಲಿಗೆ ಮಾಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಈತ ಸುಲಿಗೆ ಮಾಡ್ತಾ ಇದ್ದ. ಇದೀಗ ಕರೆಕ್ಟಾಗಿ ತಗಲಾಕೊಂಡಿದ್ದಾನೆ. ಲೋಕಾಯುಕ್ತ ಪೊಲೀಸರು ಈ ಮೂವರನ್ನು ಕೂಡ ಇಂಟ್ರಾಗೇಷನ್ ಮಾಡ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ದತ್ತರಾಜ್.
ಪ್ರಮೋದ್.